ಆಯಿತು. ಆ ಸಂದರ್ಭದಲ್ಲಿ ಕೂಡ ವೈದ್ಯರು ಹೊರಗಡೆ ಬರ್ತಾ ಒಳಗಡೆ ಹೋಗ್ತಾ ಇಲ್ಲ ಇದ್ರು. ಆ ಸಂದರ್ಭದಲ್ಲೂ ಮಾಸ್ಕ್ ಹಾಕಿದಂತಹ ವಿಚಾರಗಳು ಇರಲಿಲ್ಲ. ಆದರೆ ಈಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮತ್ತು ತುಂಬಾ ಹೊರಗಡೆ ಬಂದು, ಅಂದರೆ ಒಳಗಡೆನೆ ಅವರಿಗೆ ಡಿಸ್ಕಷನ್ ಮಾಡುವಂಥ ಸಾಕಷ್ಟು ಅವಕಾಶಗಳು ಇದ್ದರೂ ಕೂಡ ಅಗಿಯುವಂಥ ಸಂದರ್ಭದಲ್ಲಿ ಹೊರಗಡೆ ಬಂದರು ದಯಾಮ ಮತ್ತು ಅನುಚೇತ್ ಅವರು ಆಯಿತು. ಆ ಸಂದರ್ಭದಲ್ಲಿ ಕೂಡ ವೈದ್ಯರು ಹೊರಗಡೆ ಬರ್ತಾ ಒಳಗಡೆ ಹೋಗ್ತಾ ಇಲ್ಲ ಇದ್ರು. ಆ ಸಂದರ್ಭದಲ್ಲೂ ಮಾಸ್ಕ್ ಹಾಕಿದಂತಹ ವಿಚಾರಗಳು ಇರಲಿಲ್ಲ. ಆದರೆ ಈಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮತ್ತು ತುಂಬಾ ಹೊರಗಡೆ ಬಂದು, ಅಂದರೆ ಒಳಗಡೆನೆ ಅವರಿಗೆ ಡಿಸ್ಕಷನ್ ಮಾಡುವಂಥ ಸಾಕಷ್ಟು ಅವಕಾಶಗಳು ಇದ್ದರೂ ಕೂಡ ಅಗಿಯುವಂಥ ಸಂದರ್ಭದಲ್ಲಿ ಹೊರಗಡೆ ಬಂದರು ದಯಾಮ ಮತ್ತು ಅನುಚೇತ್ ಅವರು ಆಯಿತು. ಆ ಸಂದರ್ಭದಲ್ಲಿ ಕೂಡ ವೈದ್ಯರು ಹೊರಗಡೆ ಬರ್ತಾ ಒಳಗಡೆ ಹೋಗ್ತಾ ಇಲ್ಲ ಇದ್ರು. ಆ ಸಂದರ್ಭದಲ್ಲೂ ಮಾಸ್ಕ್ ಹಾಕಿದಂತಹ ವಿಚಾರಗಳು ಇರಲಿಲ್ಲ. ಆದರೆ ಈಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮತ್ತು ತುಂಬಾ ಹೊರಗಡೆ ಬಂದು, ಅಂದರೆ ಒಳಗಡೆನೆ ಅವರಿಗೆ ಡಿಸ್ಕಷನ್ ಮಾಡುವಂಥ ಸಾಕಷ್ಟು ಅವಕಾಶಗಳು ಇದ್ದರೂ ಕೂಡ ಅಗಿಯುವಂಥ ಸಂದರ್ಭದಲ್ಲಿ ಹೊರಗಡೆ ಬಂದರು ದಯಾಮ ಮತ್ತು ಅನುಚೇತ್ ಅವರು ಆಯಿತು. ಆ ಸಂದರ್ಭದಲ್ಲಿ ಕೂಡ ವೈದ್ಯರು ಹೊರಗಡೆ ಬರ್ತಾ ಒಳಗಡೆ ಹೋಗ್ತಾ ಇಲ್ಲ ಇದ್ರು. ಆ ಸಂದರ್ಭದಲ್ಲೂ ಮಾಸ್ಕ್ ಹಾಕಿದಂತಹ ವಿಚಾರಗಳು ಇರಲಿಲ್ಲ. ಆದರೆ ಈಗ ಮುಖಕ್ಕೆ ಮಾಸ್ಕ್ ಹಾಕೊಂಡು ಮತ್ತು ತುಂಬಾ ಹೊರಗಡೆ ಬಂದು, ಅಂದರೆ ಒಳಗಡೆನೆ ಅವರಿಗೆ ಡಿಸ್ಕಷನ್ ಮಾಡುವಂಥ ಸಾಕಷ್ಟು ಅವಕಾಶಗಳು ಇದ್ದರೂ ಕೂಡ ಅಗಿಯುವಂಥ ಸಂದರ್ಭದಲ್ಲಿ ಹೊರಗಡೆ ಬಂದರು ದಯಾಮ ಮತ್ತು ಅನುಚೇತ್ ಅವರು.